ಇವಾಗ ಕಾರ್ತಿಕ್ ಅವರು ಹೆಂಗೆ ಎಣ್ಣೆ ಹಾಕ್ತಿದ್ದಾರೆ ನೋಡಿ. ನಾನು ಲಾಸ್ಟಿಗೆ ಡ್ಯಾಡಿ ಎಣ್ಣೆ ಹಾಕೊಡ್ತೇನೆ ನೋಡಿ ಹಿಂಗೆ.
ಆ ನಿಧಾನ ಶ್ರೀ, ನಿಧಾನ ಅಂತ ಹೇಳಿ ಶ್ರೇಯಾ.
ಓಕೆಪ್ಪ.
ಶ್ರೇಯಾ, ನೋಡ್ ಶ್ರೇಯಾ.
ಈ ಡ್ಯಾಡಿ ಉಂಡು.
ಸಾಕಾ ಎಷ್ಟು ನಿಧಾನ ಹಿಂದೆ ಬರಕ್ಕೆ.
ಮಮ್ಮಿ, ಡ್ಯಾಡಿ ಏನ್ ಬೇಕಿದ್ರೆ ಮಾಡಿ, ನೀವೇನು ಎದುರ್ಕೊಂಡಿರಿ ಆಯ್ತಾ?
ಯಾಕಮ್ಮ?
ನೀವು ಸ್ಟ್ರಾಂಗ್ ಅಲ್.
ಓ.
ಸ್ಟ್ರಾಂಗ್ ಗರ್ಲಲ್ಲ, ಸ್ಟ್ರಾಂಗ್ ಆಂಟಿ. ಆಂಟಿನ ಗರ್ಲ.
ಮಮ್ಮಿ.
Strong mummy.
Strong.
ಇವಾಗ ಹೆಂಗ್ ಗೊತ್ತಾ, ನಿನಗ್ ಮಮ್ಮಿ ಶ್ರೇಯಾ, ಈಗ ಬೇರೆಯವ್ರ ಮಕ್ಳಿಗೆ ಇವಾಗ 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 ಅದ್ದುಗೆಲ್ಲ ಇವ್ರ ಆಂಟಿನೇ ತಾನೆ?
ಹಾಗಾದ್ರೆ ಡ್ಯಾಡಿ?
ಮತ್ತೆ ಏನಂತಾರೆ?
ಡ್ಯಾಡಿ ಆಗಿದ್ರೆ ನಾನು ಆಂಟಿ ಅಂದ್ರೆ ಡ್ಯಾಡಿ ಏನ್ ಶ್ರೇಯಾ?
ಅಂಕಲ್.
ಓಯ್.
ಡ್ಯಾಡಿ ಮಮ್ಮಿಗೆ ಎಣ್ಣೆ ಹಾಕೊಡ್ಬೇಕು, ನಾನು ಡ್ಯಾಡಿಗೆ ಎಣ್ಣೆ ಹಾಕೊಡ್ತೀನಿ.
ನಿನಗೆ?
ನನಗೆ ಡ್ಯಾಡಿ ಹಾಕೊಡ್ತಾರೆ.
ಏನೆಣ್ಣೆ?
ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ.
ದಾರಿಗೆ ಶಿರಬಾಗಿಲಾಲಿ ರಾಜೀವ ನೇತ್ರನಿಗೆ ಅಮನೀಯ ಲಾಲಿ ಯದುವಿಗೆ ಯಶು ಓ ದೇವಿ ಲಾಲಿ ಪರಮೇಶ ಸೋದರಿಗೆ ಪಾರ್ವತಿಯ ಲಾಲಿ ಪರಮ ಶ್ರೀ ಚಕ್ರಧಾರಿಗೆ ಶಿರಬಾಗಿಲಾಲಿ.
ಎಣ್ಣೆ ಒರೆಸ್ಕೊಂಡಿದ್ದೆ ಹಿಂಗೆ.
ಒಂದು ರಾಜ ಇದ್ದಂತೆ. ಆ ರಾಜ ತುಂಬಾ ಚೆನ್ನಾಗಿತ್ತ. ಅವಾಗ ಒಂದು ರಾಣಿ ಇದ್ದು. ಆ ರಾಣಿ ತುಂಬಾ ರಾಜಗ ಇಷ್ಟ. ರಾಣಿ ಅಂದ್ರೆ ಯಾವ ರಾಣಿ? ಕಬ್ರಿ.
ಆವರಾಣಿ.
ನಾನೇ ರಾಣಿ. ಹೌದು.
ವಾ.
ಹಾಕದ್ಲ ಕ್ಲೀನಾಗಿ ಕಿವಿ ಮೇಲೆ. ಅಂಗಡಿಯವರೇ, ಎಷ್ಟು ತಗೊಂತೀರ ನೀವು ಇದಕ್ಕೆ ದುಡ್ಡನ್ನ ಮಸಾಜ್ ಮಾಡೋದಿಕ್ಕೆ?
ಹಾ? ಒಂಚೂರು ಎಣ್ಣೆ ಕೊಡ್ತೀರಾ?
ಎಣ್ಣೆ ಇಲ್ಲ, ಹಂಗೆ ಮಸಾಜ್ ಮಾಡಿ.
ಚೂರು ಎಣ್ಣೆ ಹಾಕು.
ಸಾಕು ರೀ. ಶ್ರೀ, ನೋಡಲ್ ಕೈ ಫುಲ್ ಎಣ್ಣೆ ಇದೆ. ಫಸ್ಟ್ ಮಾಡೋದನ್ನ ಪೂರ್ತಿ ಒರ್ಸು.
ಬೇರೆ ಚೂರು ಎಣ್ಣೆ ಹಾಕಿ.
ಅವ್ವ, ಬಿಡ್ತಿಲ್ಲ ಕಣ್ರು. ಮಮ್ಮಿ.
ಹಾ?
ಕ್ಲೀನಾಗಿ ಆಯಿಲ್ ಮೆಸೇಜ್ ಮಾಡಿ ಮಮ್ಮಿ.
ಏನಕ್ಕೆ ಅಲ್ಲ, ಬೇಡ ಚೂರು.
ಇಷ್ಟೇ ಇಷ್ಟಿದೆ ಕೈ, ಇಷ್ಟೇ ಇರೋದು. ಹೆಂಗ್ ಹೋಗ್ತಾ ಇದೆ ಅಂದ್ರೆ ಒಳ್ಳೆ ಸ್ಕೇಲ್ನ ತಲೆ ಒಳಗಡೆ ಹಾಕಿದ್ರೆ ಹೋಗಲ್ವಾ, ಆ ತರ.
ಶಬಾಷ್.
ಸುಸ್ತಾಯ್ತಾ ಮೇಡಮ್?
ಅಯ್ಯೋ, ಬಾಚನ್ಕೆ.
ಬೇಡ ಮೇಡಮ್, ಬನ್ನಿ ಮೇಡಮ್.
ಆಹಾ, ಸಣ್ಣ ಸುತ್ತಲ್ ಬಡ್ ಬಡ್ ಅಂತ ಹೊಡೆದಂಗ ಆಗ್ತಿದೆ. ಅಜ್ಜಿ.
ಹಾ?
ಏನ್ ಅಜ್ಜಿ ಸಮಾಚಾರ?
ಏನಿಲ್ಲ, ಮನ್ಗೆ.
ಮೊಮ್ಮಗ್ನೆ.
ಮಮ್ಮನ್ನೆ.
ಏನ?
ಮಮ್ಮನ್ನೆ.
ಅಜ್ಜಿ.
ಹಾ?
ಹೇಳಿ ಅಜ್ಜಿ.
ಒಂದು ಎಲ್ಲಿರ್ಕೆ ತಗೊಂಡ್ ಬಾ.
ಎಲ್ಲ ಅಡ್ಕೆ?
ಹಾ, ನಿನ್ ಸುತ್ತಕ್ಕೆ ನಂಗೆ ತುಂಬಾ ಜಾಸ್ತಿ ಆಗಿದೆ.
ನಂಗೆ ತುಂಬಾ ದೃಷ್ಟಿ ಆಗಿದೆ ಸುತ್ತಾಳ. ಓಕೆ, ಸಾಕು ಅಜ್ಜಿ, ನಾನು ಎದ್ದಣ್ಲ ಈಗ.
ಬೇರೆ ತುಂಬಾ ಇರವೆ.
ಏಕೆ? ಇವಳು ಖುಷಿಗೋಸ್ಕರ ನನ್ನ ಕೂರ್ಸ್ಕೊಂಡು ಹೋಗ್ತಾಳೆ. ಬಿಡಿ ಅಜ್ಜಿ, ಸಾಕು.
ಮಲ್ಕೋ, ಎಲ್ಲ ಕಡೆ ಮಲ್ಕೊಂಡಿದ್ದಾಗ.
ನಾನೇನ್ ಮಾಡ್ಲಿ? ತೂಗ್ಲಿಕ್ಕೆ ನಿದ್ದೆ ಸ್ಟಾರ್ಟ್ ಆದಾಗ ಹಿಂಗ ಅನ್ನೋಬಿಡ್ತೀನಿ. ಸಾಕು ಮೇಡಮ್.
ನೀವ್ ಮಮ್ಮಿ ಬೇಡಿಲ್ವಾ?
ದರನ ಈ ಅಂಗಡಿಯವ್ರು ತುಂಬಾ ಜೋರ್ ಮಾಡ್ತಾವ್ರೆ ಮೇಡಮ್, ನಾನು ಹೋಗ್ತೀನಿ. ಹೋಗ್ಲಾ? ದುಡ್ಡು ಕೊಡಲ್ಲ, ಏನೂ ಕೊಡಲ್ಲ, ಹಂಗೆ ಇರ್ತಾರೆ.
ಇಲ್ಲಿ ನಾನೊಂದು ಹೊಸ ಅಂಗಡಿ ಒಳ್ಳಿದ್ದೀನಿ, ಬಾ ಬಾ, ಬನ್ನಿ, ನಾನು ಹಾಕೊಡ್ತೇನೆ.
ಹೋಗ್ಲಾ ಆ ಅಂಗಡಿಗೆ?
ಹೋಗಪ್ಪ.
ಬೇಡ ಬೇಡ ಮೇಡಮ್, ಓಕೆ ಓಕೆ ಓಕೆ.
ಹೋಗಪ್ಪ, ಹೋಗು.
ಇಲ್ಲ, ಹೋಗಲ್ಲ ಮೇಡಮ್, ತಮಾಷೆಗೆ ತಮಾಷೆಗೆ ಹೇಳ್ದೆ. ಹಾ.
ಅಲ್ಲಾಡ್ಬೇಡಿ.
ಹಾ, ಅಲ್ಲಾಡಲ್ಲ, ಓಕೆನಾ?
ಒಂದ್ಸಲ ಹೂ ಅನ್ರಿ.
ಹಾ.
ಇವಾಗ ಇನ್ನು ಇವಾಗ ಒಂದ್ಸಲ ಹೂ ಅಂದ್ರೆ ಮತ್ತೇನಿಲ್ಲ ನಿಮ್ಗೆ.
ಹ್ಞೂ.
ಮುಖಕ್ಕೆ ಹಾಕ್ಬಿಡ್ತೀನಿ ನಿಮ್ಗೆ.
ಸರಿ ಸರಿ, ಕ್ಲೀನ್ ಮಾಡ್ರಿ. ಈಗ ನಾನು ಹ್ಞೂ ಅನ್ನಲ್ಲ, ಆಯ್ತಾ? ಆಯ್ತಾ?
ಇಲ್ಲ.
ಏನ್ ಮಾಡಿ?
I love you.
Love you lot. ಹೇಳಿದ ಮಾತೆ.
ನನ್ನ ಕೈ ಫುಲ್ಲು.
ಬಗ್ಬೇಡ.
ಅಪ್ಪೋ, ಅವಳು ಇಂಟೆನ್ಷನಲಿ ಮಾಡ್ತಾ ಇದ್ದಾಳೆ ನೋಡಿ ಅಪ್ಪು.
ಬಗ್ಬೇಡ, ನೆಲದ ಮೇಲೆ ಇಡಬಾರ್ದು. ನಾನು ಕ್ಲೀನ್ ಮಾಡ್ಕೊಡ್ತೀನಿ ಅಂದೆ ತಾನೆ.
Too much seriously.
ಬಗ್ಗು ಬಗ್ಗು ಶ್ರೀ, ಬಗ್ಗು ಬಗ್ಗು.
ಗುಂಡ ಗುಂಡ.
ಮೂತಿ ತೋರ್ಸು ಆ ಕಡೆ ಆ ಕಡೆಗೆ.
ಕಾಂಚಲಿ ಗೊಗ್ಗ.
ಬಾಮು.
ಕಾಂಚಲಿ.
ಕಾಂಚಲಿ.
ಗಾಂಚ, ಇದು ಗಾಂಚಲಿ ಗೊಗ್ಗ.
ಕಾಂಚಲಿ.
ಏ, ಕಾಂಚಲಿ ಅಲ್ಲಡ, ಕಾಂಚನ.
ಕಾಂಚನ ಗೊಗ್ಗ.
ಇದು ಸಾಕಿಲ್ಲ.
ಹ್ಯಾಂಡ್ ವಾಶ್ ಹಾಕಂತಲೇನಾ?
ಅವಳಿಗೆ ಹ್ಯಾಂಡ್ ವಾಶಲ್ಲೇ ಒಂದು ಆಟ ಆಗೋಗ್ಬಿಟ್ಟಿದೆ. ಎಷ್ಟು ಹ್ಯಾಂಡ್ ವಾಶ್ ಬುಕ್ ಮಾಡಿದ್ರು ಅದು 5 ದಿನಕ್ಕೆ ಬರ್ತಾ ಇಲ್ಲ. ಸುಮ್ಮನೆ ಹೋಗೋಣ, ಹ್ಯಾಂಡ್ ವಾಶ್ ಮಾಡೋಣ, ಇದೇ ಕೆಲಸ ನಿಂದು.
ಆಯ್ತು, ಹ್ಯಾಂಡ್ ವಾಶ್ ಮಾಡಲ್ಲ.
ಹಂಗೆ ಇರು. ಕಾಂಚಲಿ, ಏ ಕಾಂಚಲಿ.
ನಾನು ಹೋಗ್ತೀನಿ ಬಿಡಿ.
ಬಾಯ್.
ಬಾಯ್. ಹ್ಯಾಂಡ್ ವಾಶ್ ಹಾಕಿದ್ರಾ? ಹಾ?